Welcome back to AYUSH and Akanksha YouTube channel. ಹೆಚ್ಚಿನ ಮಹಿಳೆಯರಿಗೆ ಅಡುಗೆ ಏನು ಮಾಡುವುದು ಅನ್ನುವಂತಹ ಯೋಚನೆ ಇದ್ದೇ ಇರುತ್ತದೆ. ಕೆಲವೊಮ್ಮೆ ಮನೆಯಲ್ಲಿ ತಂದಂತಹ ತರಕಾರಿಗಳು ಖಾಲಿಯಾಗಿರ್ತದೆ. ಆಗ ನಿಮಗೆ ಇವತ್ತು ಏನು ಅಡುಗೆ ಮಾಡಲಿ ಅನ್ನುವಂತಹ ಒಂದು ಟೆನ್ಷನ್ ಆಗ್ತದೆ. ಮನೆಯಲ್ಲಿ ತರಕಾರಿಗಳು ಖಾಲಿಯಾದಾಗ ಅಥವಾ ಅದೇ ಅದೇ ಅಡುಗೆಗಳನ್ನು ತಿಂದು ಬೇಸರ ಆದಾಗ, ಹಾಗೆಯೇ ಜ್ವರ ಬಂದು ಬಾಯಿ ರುಚಿ ಇಲ್ಲದೇ ಇದ್ದಾಗ ಈ ರೀತಿಯ ಒಂದು ಚಟ್ನಿ ಪುಡಿಯನ್ನು ಮಾಡಿಕೊಳ್ಬಹುದು. ಇಂದಿನ ವಿಡಿಯೋದಲ್ಲಿ ಕೊಬ್ಬರಿ ಅಥವಾ ಕಾಯಿ ತುರಿಯಿಂದ ಚಟ್ನಿ ಪುಡಿಯನ್ನು ಮಾಡುವಂತಹ ವಿಧಾನವನ್ನು ಶೇರ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಈ ಚಟ್ನಿ ಪುಡಿಯನ್ನು ಮಾಡಲು ಯಾವೆಲ್ಲ ಐಟಮ್ಸ್ಗಳು ಬೇಕಂತ ನಿಮಗೆ ತೋರಿಸ್ತೇನೆ. ಕೊತ್ತಂಬರಿ ನೋಡಿ ಇಷ್ಟು ತಗೊಂಡಿದ್ದೇನೆ. ಹಾಗೆ ತುಪ್ಪ ಅಥವಾ ಎಣ್ಣೆ, ಬೆಳ್ಳುಳ್ಳಿ, ಇಂಗು, ಕಡಲೆಬೇಳೆ, ಮೆಣಸು, ಹುಣಸೆ ಹುಳಿ, ಕೊಬ್ಬರಿ ಅಥವಾ ಕಾಯಿ ತುರಿ, ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ನೋಡಿ ಇಷ್ಟು ತಗೊಂಡಿದ್ದೇನೆ. ಹಾಗೆ ಉಪ್ಪು. ಈ ಎಲ್ಲ ಐಟಮ್ಸ್ಗಳಲ್ಲಿ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿಯನ್ನು ಬಿಟ್ಟು ಉಳಿದ ಎಲ್ಲ ಐಟಮ್ಸ್ಗಳನ್ನು ನಾವು ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಉಳಿದ ಐಟಮ್ಸ್ಗಳನ್ನು ಫ್ರೈ ಮಾಡುವಾಗ ಎಲ್ಲ ಒಟ್ಟಿಗೆ ಫ್ರೈ ಮಾಡಬಾರ್ದು, ಒಂದೊಂದಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆಯೇ ನೀವು ಕೊಬ್ಬರಿಯನ್ನು ಯೂಸ್ ಮಾಡುವುದಾದರೆ ಅದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಕೊಂಡು ನಂತರ ಫ್ರೈ ಮಾಡ್ಕೊಳ್ಬೇಕು. ಮೊದಲಿಗೆ ನಾನು ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಇಂಗನ್ನು ಹಾಕಿದ್ದೇನೆ ನೋಡಿ. ಇಷ್ಟು ದೊಡ್ಡ ಇಂಗು ಬೇಕಾಗ್ತದೆ. ಇದನ್ನು ನಾವು ಎರಡೂ ಸೈಡ್ನಲ್ಲೂ ಕೂಡ ಕೆಂಪಗಾಗುವ ತನಕ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಸ್ವಲ್ಪ ಇಲ್ಲಿ ಕಡಿಮೆ ಅಂತ ತೋರ್ತಾ ಇದೆ, ಹಾಗಾಗಿ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡಿದ್ದೇನೆ. ಇದನ್ನು ನಾನೀಗ ಎರಡು ಸೈಡ್ನಲ್ಲಿ ಕೆಂಪಗಾಗುವ ತನಕ ಫ್ರೈ ಮಾಡ್ಕೊಂಡಿದ್ದೇನೆ. ನೋಡಿ, ಈ ರೀತಿಯಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿದ ಇಂಗನ್ನು ಬೇರೆ ಕಡೆ ತೆಗೆದಿಟ್ಟು ಅದೇ ಪ್ಯಾನ್ನಲ್ಲಿ ನಾನು ಕರಿಬೇವಿನ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಚಟ್ನಿ ಪುಡಿ ಮಾಡಲು ಸ್ವಲ್ಪ ಜಾಸ್ತಿಯೇ ಕರಿಬೇವಿನ ಸೊಪ್ಪು ಬೇಕಾಗ್ತದೆ. ಇಲ್ಲಿ ಎರಡು ಹಿಡಿಯಷ್ಟು ನಾನು ಕರಿಬೇವಿನ ಸೊಪ್ಪನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಫ್ರೈ ಆದ ನಂತರ ಅದನ್ನು ತೆಗೆದಿಟ್ಟು ಅದೇ ಪ್ಯಾನ್ಗೆ ನಾನು ಕಡಲೆಬೇಳೆಯನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನಾನು ಇಲ್ಲಿ ಎಣ್ಣೆ ಅಥವಾ ತುಪ್ಪವನ್ನು ಬಳಸ್ತಾ ಇಲ್ಲ, ಹೀಗೆ ಡ್ರೈ ಆಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಕೆಂಪಗಾದ ನಂತರ ಇದನ್ನು ತೆಗೆದಿಟ್ಟು ಅದೇ ಪ್ಯಾನ್ಗೆ ನಾನು ಮೆಣಸನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಮೆಣಸನ್ನು ಫ್ರೈ ಮಾಡುವಾಗ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಫ್ರೈ ಮಾಡ್ಕೊಳ್ಬಹುದು. ಚಟ್ನಿ ಪುಡಿ ಸ್ವಲ್ಪ ಖಾರ ಬೇಕಾದರೆ ನೀವು ಸ್ವಲ್ಪ ಜಾಸ್ತಿ ಮೆಣಸನ್ನು ಹಾಕಿಕೊಳ್ಬಹುದು. ಇದನ್ನು ಈಗ ತೆಗೆದಿಟ್ಟು ಅದೇ ಪ್ಯಾನ್ಗೆ ನಾನು ಕಾಯಿ ತುರಿ ಅಥವಾ ಕೊಬ್ಬರಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಕಾಯಿ ತುರಿಯನ್ನು ಫ್ರೈ ಮಾಡುವಾಗ ಎರಡು ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿ ಫ್ರೈ ಮಾಡಿದರೆ ಫ್ಲೇವರ್ ಸ್ವಲ್ಪ ಚೆನ್ನಾಗಿ ಬರ್ತದೆ. ನೋಡಿ, ಇಷ್ಟು ಕೆಂಪಗಾಗುವ ತನಕ ನಾನು ಫ್ರೈ ಮಾಡಿಕೊಂಡಿದ್ದೇನೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಅದೇ ಪ್ಯಾನ್ಗೆ ನಾನು ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಉಪ್ಪಿನಲ್ಲಿ ಸ್ವಲ್ಪ ನೀರಿನ ಅಂಶ ಇರುವುದರಿಂದ ನಾನು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನಾವು ಹಾಗೆ ಹಾಕಿದರೆ ಚಟ್ನಿ ಪುಡಿಯಲ್ಲಿ ಸ್ವಲ್ಪ ನೀರಿನ ಅಂಶ ಬರ್ತದೆ, ಹಾಗಾಗಿ ನಾನು ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ಹಾಕ್ತಾ ಇದ್ದೇನೆ. ಇಲ್ಲಿ ಗ್ಯಾಸ್ ಆಫ್ ಇದೆ, ಗ್ಯಾಸನ್ನು ಆನ್ ಮಾಡಿಕೊಂಡು ನಾವು ಫ್ರೈ ಮಾಡ್ಕೊಳ್ಬಾರ್ದು.
ಉಪ್ಪನ್ನು ಈ ರೀತಿಯಾಗಿ ಫ್ರೈ ಮಾಡಿದ ನಂತರ ಅದನ್ನು ತೆಗೆದಿಟ್ಟು ಅದೇ ಪ್ಯಾನಿಗೆ ಹುಳಿಯನ್ನು ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಹುಳಿಯನ್ನು ಹಾಕಿ ನಾವು ಗ್ರೈಂಡ್ ಮಾಡಿದರೂ ಕೂಡ ಅದು ನೀರಿನ ಅಂಶ ಬಿಡ್ತದೆ. ಹಾಗಾಗಿ ಇದನ್ನು ಕೂಡ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇವಾಗಲೂ ಕೂಡ ಗ್ಯಾಸ್ ಆಫ್ ಆಗಿಯೇ ಇದೆ. ಈಗ ಫ್ರೈ ಮಾಡಿಕೊಂಡ ಕಾಯಿ ತುರಿ, ಮೆಣಸು, ಉಪ್ಪು, ಕಡಲೆಬೇಳೆ, ಹುಳಿ, ಕರಿಬೇವಿನ ಸೊಪ್ಪು ಹಾಗೆ ಇಂಗು, ಅದರೊಟ್ಟಿಗೆ ಫ್ರೈ ಮಾಡದೇ ಇರುವಂತಹ ಬೆಳ್ಳುಳ್ಳಿ ಹಾಗೂ ಕೊತ್ತಂಬರಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಕಡಲೆಬೇಳೆ ಸ್ವಲ್ಪ ಗಟ್ಟಿಯಾಗಿರುವುದರಿಂದ ಅದು ಅಷ್ಟು ಬೇಗ ಪುಡಿಯಾಗುವುದಿಲ್ಲ. ಹಾಗಾಗಿ ನಾನು ಕಡಲೆಬೇಳೆ ಹಾಗೂ ಮೆಣಸನ್ನು ಮೊದಲಿಗೆ ಪುಡಿ ಮಾಡಿಕೊಂಡು ನಂತರ ಉಳಿದ ಐಟಮ್ಸ್ಗಳನ್ನೆಲ್ಲ ಹಾಕಿ ಪುಡಿ ಮಾಡಿಕೊಂಡಿದ್ದೇನೆ. ಒಂದೇ ಸಲ ನಿಮಗೆ ಎಲ್ಲ ಐಟಮ್ಸನ್ನು ಹಾಕಿ ಪುಡಿ ಮಾಡಲು ಆಗದೇ ಇದ್ದರೆ ನೀವು ಇನ್ನೊಂದು ಸಲ ಸ್ವಲ್ಪ ಐಟಮ್ಸ್ಗಳನ್ನು ಹಾಕಿ ಪುಡಿ ಮಾಡಿಕೊಳ್ಬಹುದು. ಈ ಚಟ್ನಿ ಪುಡಿಯಲ್ಲಿ ಬೆಳ್ಳುಳ್ಳಿ, ಇಂಗು, ಕರಿಬೇವು, ಕೊತ್ತಂಬರಿ ಎಲ್ಲ ಐಟಮ್ಸ್ಗಳ ಫ್ಲೇವರ್ ಬರ್ತಾ ಇರ್ತದೆ. ಇದನ್ನು ಪುಡಿ ಮಾಡುವಾಗಲೇ ಇದರ ಒಂದು ಪರಿಮಳಕ್ಕೆ ಕೂಡಲೇ ತಿನ್ನಬೇಕು ಅಂತಲೇ ಅನಿಸ್ತದೆ. ಇದನ್ನು ನಾವು ಊಟದ ಜೊತೆಗೆ ಮಾತ್ರವಲ್ಲದೆ ತಿಂಡಿಯ ಜೊತೆಗೂ ಕೂಡ ಸವಿಯಬಹುದು. ಗಂಜಿ ಊಟಕ್ಕೆ ಈ ಚಟ್ನಿ ಪುಡಿ ಒಂದು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳಬಹುದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.